ಸ್ನೇಹಿತರೆ ನಮಸ್ಕಾರ. dharmasthala ಅನ್ನೋದು ಕೇವಲ ಒಂದು ಶಕ್ತಿಪೀಠವಾಗಿ ಮಾತ್ರವಲ್ಲ, ಸಾಕಷ್ಟು ವಿಚಾರಗಳಿಂದ ಈಗ ಸುದ್ದಿಯಲ್ಲಿದೆ. ಧರ್ಮಸ್ಥಳದಲ್ಲಿ ಶ್ರೀ Manjunatha Swamy ಮತ್ತು ಅಣ್ಣಪ್ಪ ಸ್ವಾಮಿಯ ಐತಿಹ್ಯ ಇದೆಯಲ್ಲ, ಇದು ಸಾಕಷ್ಟು ವಿಶೇಷವಾದದ್ದು. ಇಲ್ಲಿಗೆ Manjunatha Swamy ಬಂದಿದ್ದೇ ಒಂದು ಐತಿಹಾಸಿಕ ಹಿನ್ನೆಲೆ ಇರುವಂತಹ ಕಾರಣದಿಂದ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಜಗವ ಪೊರೆಯುವ ಮಂಜುನಾಥ ಈಶ್ವರನ ತದ್ರೂಪದಲ್ಲಿ ನಿಂತು ಇಡೀ ಜಗತ್ತನ್ನೇ ಕಾಪಾಡೋದ್ರ ಜೊತೆಗೆ ಸಾಕಷ್ಟು ಜನರ ಮನೆ ದೇವರಾಗಿ, ಮನದ ದೇವರಾಗಿ ಮತ್ತು ಧರ್ಮ, ನಿಷ್ಠೆ, ನ್ಯಾಯಗಳ ಒಂದು ಪ್ರತಿರೂಪವಾಗಿ ನಿಂತಿರುವಂತಹ ದೇವಸ್ಥಾನ. ಧರ್ಮಸ್ಥಳ ಅನ್ನುವಂಥ ಹೆಸರು ಇವತ್ತು ಸಾಕಷ್ಟು ಕಿವಿಗೆ ಬೀಳ್ತಾ ಇದೆ, ಚರ್ಚೆಯ ಕೇಂದ್ರ ಬಿಂದು ಆಗಿದೆ. ಒಂದು ಕಂದಾಯ ಭೂಮಿಯಾಗಿರುವಂತಹ ಧರ್ಮಸ್ಥಳ ಸಾಕಷ್ಟು ವಿಚಾರಗಳಲ್ಲಿ ಇವತ್ತು ಮುನ್ನೆಲೆಗೆ ಬಂದಿದೆ. ಒಂದಷ್ಟು ವಿಚಾರಗಳಿಂದ ಪರ ವಿರೋಧ ಚರ್ಚೆಗೂ ಕೂಡ ಕಾರಣ ಆಗಿದೆ. ಆದರೆ ಎಲ್ಲೂ ಕೂಡ ಧರ್ಮಸ್ಥಳದ ಶ್ರೀ ಮಂಜುನಾಥ ಕ್ಷೇತ್ರಕ್ಕಾಗಲಿ ಅಥವಾ ಅಣ್ಣಪ್ಪ ಸ್ವಾಮಿಯ ಶಕ್ತಿಗಾಗಲಿ ಕಿಂಚಿತ್ತೂ ಕೂಡ ಲೋಪ ಆಗದಂತೆ ನಾವೆಲ್ಲರೂ ಕೂಡ ನೋಡಿಕೊಳ್ಳಬೇಕಾಗಿರೋದು ನಮ್ಮ ಜವಾಬ್ದಾರಿ. ಕಾರಣ ಅಲ್ಲಿರುವಂಥದ್ದು ಅಂತಹ ಶಕ್ತಿಪೀಠದ ಶಕ್ತಿ ದೇವತೆಗಳು, ದೈವಗಳು. ಹೌದು. ಆದರೆ ಇಲ್ಲಿ ಈ ಕ್ಷೇತ್ರ ಅಥವಾ ಕ್ಷೇತ್ರದ ಐತಿಹ್ಯ ಅಥವಾ ಇತಿಹಾಸ, ಪೌರಾಣಿಕ ಹಿನ್ನೆಲೆ ಇದೆಯಲ್ಲ, ಇದನ್ನ ಬಹುಶಃ ನೀವು ತಿಳ್ಕೊಂಡ್ರೆ ಅಚ್ಚರಿ ಪಡ್ತೀರಾ. ಇಲ್ಲಿನ ಇತಿಹಾಸದ ಬಗ್ಗೆ ತಿಳಿದುಕೊಂಡಷ್ಟು ಕೂಡ ಒಂದಷ್ಟು ವಿಸ್ಮಯಗಳು, ಅಚ್ಚರಿಗಳು ಆಗ್ತಾನೆ ಹೋಗ್ತದೆ. ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ಕ್ಷೇತ್ರ ಏನಿದೆ ನೋಡಿ, ಇದರ ಹಿನ್ನೆಲೆ, ಇಲ್ಲಿನ ದೇವರಲಿಂಗದ ಪ್ರತಿಷ್ಠಾಪನೆ ಮತ್ತು ಇಲ್ಲಿನ ವಿಶೇಷ ಕೆಲವೊಂದಷ್ಟು ಧಾರ್ಮಿಕ ಪದ್ಧತಿಗಳು, ಇದೆಲ್ಲವೂ ಕೂಡ ಅತ್ಯಂತ ವಿಶೇಷವಾದದ್ದು. ಅದರ ಬಗ್ಗೆನೇ ನೋಡ್ತಾ ಹೋಗೋಣ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಕಾಲದಲ್ಲಿ ಅಂಗೈ ಅಗಲದ ಜಾಗ ತೀರ್ಥಕ್ಷೇತ್ರ. ಆದರೆ ಇವತ್ತು ವಿಶಾಲವಾಗಿ ಬೆಳೆದಿರುವಂತಹ ಮತ್ತು ಇಡೀ ವಿಶ್ವದಲ್ಲೇ ವಿಶ್ವವಿಖ್ಯಾತಿಯನ್ನು ಪಡೆದಿರುವಂತಹ ಕ್ಷೇತ್ರವಾಗಿ ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ಕ್ಷೇತ್ರ ಬೆಳೆದು ನಿಂತಿದೆ. ಅಟ್ the same time ಇದೇ ಧರ್ಮಸ್ಥಳ ಇವತ್ತಿಗೆ ಬೆಂಕಿ ಅಂತಾಗಿದೆ. ಜನರಿಗೆ ಬೆಳಕನ್ನು ತೋರಿಸುವಂತಹ ಮಂಜುನಾಥನ ಸನ್ನಿಧಿ ಇರುವಂತಹ ಈ ಕ್ಷೇತ್ರ ಕೆಲವೊಂದಷ್ಟು ಕೆಟ್ಟ ಕಾರಣಗಳಿಂದ ಸುದ್ದಿಯ ಕೇಂದ್ರ ಬಿಂದುವಾಗಿದೆ. ದುರಾದೃಷ್ಟವಶಾತ್ ಏನು ಅಂತ ಹೇಳಿದ್ರೆ, ಕಂದಾಯ ಭೂಮಿಯಾಗಿಯೂ ಕೂಡ ಧರ್ಮಸ್ಥಳ ಇದೇ ಹೆಸರಿನಿಂದ ಕರೆಸಿಕೊಳ್ಳುತ್ತಿರೋದ್ರಿಂದ ಇದು ಈ ರೀತಿ ಚರ್ಚೆಗೆ ಬರ್ತಿದೆ ಅನ್ನೋದು ದುರಂತ. ಆದರೆ ಏನು ಮಾಡಲಿಕ್ಕಾಗೋದಿಲ್ಲ, ವಾಸ್ತವವೂ ಕೂಡ ಅದೇ. ಆದರೆ ಇಲ್ಲಿ ನಾವೊಂದು ಬಾರ್ಡರ್ ಹಾಕೊಬೇಕು. ಆ ಬಾರ್ಡರ್ ಏನು ಅಂತ ಹೇಳಿದ್ರೆ ಧರ್ಮಸ್ಥಳ ಕಂದಾಯ ಭೂಮಿಗೂ ಮತ್ತು ಧರ್ಮಸ್ಥಳದ ಮಂಜುನಾಥೇಶ್ವರ ಕ್ಷೇತ್ರಕ್ಕೂ.
ಆ ಬಾರ್ಡ್ರನ್ನು ದಾಟಿ ಇವರು ಕೂಡ ಬರಬಾರ್ದು, ಈ ಬಾರ್ಡ್ರನ್ನು ದಾಟಿ ಅವರು ಕೂಡ ಹೋಗಬಾರ್ದು. ಆಗ ಮಾತ್ರ ಶ್ರೀ ಮಂಜುನಾಥೇಶ್ವರ ಕ್ಷೇತ್ರಕ್ಕೆ ಯಾವುದೇ ಕಿಂಚಿತ್ತೂ ಲೋಪ ಆಗದಂತೆ ಪ್ರತಿಯೊಬ್ಬರು ಕೂಡ ಎಚ್ಚರ ವಹಿಸೋದಕ್ಕೆ ಸಹಾಯ ಆಗ್ತದೆ. ಇಲ್ಲಿ ಧರ್ಮಸ್ಥಳದ ಮಂಜುನಾಥೇಶ್ವರ ಸ್ವಾಮಿಯ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಮೂರು ಧರ್ಮದವರು ಈ ಇಡೀ ದೇವಸ್ಥಾನವನ್ನು ಕಂಪ್ಲೀಟಾಗಿ ತಮ್ಮ ಸುಪರ್ದಿಯಲ್ಲಿ ಇಟ್ಕೊಂಡಿದ್ದಾರೆ ಅಂಥೇಳಿ, ಮತ್ತು ಅದಕ್ಕೊಂದು ಸಾಕ್ಷೀಭೂತವಾಗಿ ಇರುವಂಥದ್ದು ಇಲ್ಲಿನ ಪರಂಪರೆ, ಈ ಹಿಂದಿನಿಂದನೂ ಕೂಡ ಬಂದಿರುವಂಥ ಪರಂಪರೆ. ಧರ್ಮಸ್ಥಳ ಶ್ರೀ ಮಂಜುನಾಥೇಶ್ವರನ ಪ್ರತಿಷ್ಠಾಪನೆ ಕಾರ್ಯ ವೈದಿಕ ರೀತಿಯಲ್ಲಿ ನಡೆದದ್ದು ಮತ್ತು ವರ್ಧಮಾನಕ್ಕೆ ಬರ್ತಾ ಸಾಗಿದ್ದು ಇತ್ಯಾದಿ ವಿಚಾರಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು, ಸಾಕಷ್ಟು ನಂಬಿಕೆಗಳಿದ್ದಾವೆ. ಜನರ ಧಾರ್ಮಿಕ ನಂಬಿಕೆಗೆ ಘಾಸಿ ಆಗಬಾರ್ದು. ಈ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ಅನ್ನುವಂಥ ಹೆಸರು ಬಿದ್ದೊಡನೆ ಎಲ್ರಿಗೂ ಕೂಡ ಮಂಜುನಾಥೇಶ್ವರ ಸ್ವಾಮಿ ಹೇಗೆ ಕಣ್ಮುಂದೆ ಬರ್ತಾರೋ ಹಾಗೆ ವಾದಿರಾಜ ಯತಿಗಳು ಕೂಡ ನೆನಪಾಗ್ತಾರೆ. ಅದಕ್ಕೆ ಕಾರಣನೂ ಕೂಡ ಇದೆ. ಕುಡುಮ ಅಂತ ಹೇಳ್ಬಿಟ್ಟು ಒಂದು ಕಾಲದಲ್ಲಿ ಕರೆಸಿಕೊಳ್ತಿದ್ದಂಥ ಇದೇ ಪ್ರದೇಶ ಇವತ್ತು ಧರ್ಮಸ್ಥಳ ಕ್ಷೇತ್ರವಾಗಿ ಬದಲಾಗಿದೆ. ಕುಡುಮ ಅನ್ನುವಂಥ ಹೆಸರಿನಿಂದ ಕರೀತಿದ್ದಂಥ ಕ್ಷೇತ್ರ, ಅಲ್ಲಿನ ಸಾನ್ನಿಧ್ಯ, ಅಲ್ಲಿ ಆಗ್ತಾ ಇದ್ದಂಥ ಧರ್ಮ ಕಾರ್ಯಗಳು ಮತ್ತು ಇತ್ಯಾದಿ ಧಾರ್ಮಿಕ ಚಟುವಟಿಕೆಗಳ ಕಾರಣಕ್ಕೋಸ್ಕರ ಧರ್ಮಸ್ಥಳ ಅನ್ನುವಂಥ ಹೆಸರನ್ನ ಯತಿಗಳು ನೀಡಿದ್ದು. ಅಂದರೆ ಇದೇ ವಾದಿರಾಜ ಯತಿಗಳು ನೀಡಿದಂಥ ಹೆಸರಿದು ಅಂತೇಳಿ, ಧರ್ಮಸ್ಥಳ ಅಂತೇಳಿ. ವಾದಿರಾಜರ ಪರ್ಯಟನಾ ಕಾಲದಲ್ಲಿ ನೇತ್ರಾವತಿ ಸಿಗ್ತಾಳೆ. ವರಹದೇವರ ನೇತ್ರದಿಂದ ಉಗಮವಾಗುವಂತಹ ಆನಂದಾಶ್ರುವೇ ನೇತ್ರಾವತಿ. ಈ ನೇತ್ರಾವತಿ ತೀರ್ಥ ಪ್ರಬಂಧದಲ್ಲಿ ಯತಿಗಳೇ ವರ್ಣಿಸ್ತಾರೆ. ಆಗ ಧರ್ಮಸ್ಥಳದಲ್ಲೊಂದು, ಅಂದರೆ ಆಗಿನ ಕುಡುಮ ಈ ಗ್ರಾಮದಲ್ಲಿ ಶೈವ ವೈಷ್ಣವ ಕಲಹ ನಡೀತಾ ಇತ್ತು. ಅನೇಕ ಶೈವರು ವೈಷ್ಣವರು ಹತರಾದರೆ ನೇತ್ರಾವತಿ ನದಿಯ ತೀರದಲ್ಲಿ ವಾದಿರಾಜರ ಜೊತೆಗೆ ಬಾವಿ ರುದ್ರದೇವರಾದಂತಹ ಭೂತರಾಜರು, ಅಂದರೆ ಜೀವಿತಾವಧಿಯಲ್ಲಿ ನಾಸ್ತಿಕ ಬ್ರಾಹ್ಮಣ ನಾರಾಯಣ ಭಟ್ಟನಾಗಿ ಯತಿಗಳ ಸೇವೆಯನ್ನು ಮಾಡ್ತಿದ್ದಂಥವ್ರು. ಇವರು ಈ ಕೈಂಕರ್ಯಗಳನ್ನು ಮಾಡ್ತಾ ಇದ್ರು. ಧರ್ಮಸ್ಥಳಕ್ಕೆ ಬಂದು ಶಿವನ ಪಾರ್ಶ್ವಗಣವಾಗಿ ನಿಂತಹ ಯತಿಗಳು ಈ ಧರ್ಮದಲ್ಲಿ ಅಥವಾ ಈ ಧರ್ಮಸ್ಥಳದಲ್ಲಿ ರುದ್ರರೂಪಿ ಭಗವಂತನು ಪುನಃ ಪ್ರತಿಷ್ಠಾಪನೆ ಆಗಬೇಕು. ಆಗ ಪಾರುಪತ್ತೆಗಾರರಾಗಿ ಇದ್ದವರು ಜೈನ ಸಮುದಾಯದ ಹೆಗ್ಗಡೆ ಮನೆತನದವರು ಆ ಕಾಲದಲ್ಲಿ. ಇಂದಿಗೂ ಅದೇ ಮನೆತನ ಮುಂದುವರೆದಿದೆ. ಕದ್ರಿ ದೇವಸ್ಥಾನದಿಂದ ಶಿವಲಿಂಗವನ್ನು ತರಿಸಿ ಧರ್ಮಸ್ಥಳದಲ್ಲಿ ಕಲಹಗಳಿಂದ ಭಗ್ನವಾದಂತಹ ಶಿವಲಿಂಗವನ್ನು ವಿಸರ್ಜಿಸಿ ನೂತನ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದು ಇತಿಹಾಸದ ಉಲ್ಲೇಖ. ನೋಡಿ, ಪ್ರತಿಯೊಂದು ಈ ಧಾರ್ಮಿಕ ಸಂಪ್ರದಾಯಗಳಿಗೆ ಎರಡು ಮೂರು ಕಥೆಗಳಿರ್ತವೆ, ಪೌರಾಣಿಕ ಕಥೆಗಳು. ಒಂದು ಕಥೆಯಲ್ಲಿ ಏನು ಹೇಳ್ತಾರೆ, ಅಣ್ಣಪ್ಪ ಸ್ವಾಮಿ ಈ ಕದ್ರಿಯಿಂದ ಮಂಜುನಾಥನನ್ನ ಅಥವಾ ಮಂಜುನಾಥನ ಲಿಂಗವನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಅಂತೇಳಿ ಒಂದು ಹೇಳುತ್ತೆ. ಇಲ್ಲಿ ಈ ವಾದಿರಾಜರ ಇತಿಹಾಸದ ಪುರಾಣದಲ್ಲಿ ಹೀಗಿದೆ. ಅಂದರೆ ವಾದಿರಾಜರು ಇಲ್ಲಿಗೆ ಕದ್ರಿಯಿಂದನೇ ತಂದಿದ್ದು, ಬಟ್ ಕದ್ರಿಯಿಂದ ತಂದಂತಹ ಮಂಜುನಾಥನ ಲಿಂಗವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು ಅಂತೇಳಿ.
ಹೀಗಾಗಿ ಅಲ್ಲಿಂದ ದೇವಸ್ಥಾನದಿಂದ, ಯಾವುದು ಕದ್ರಿಯ ಮಂಜುನಾಥೇಶ್ವರ ದೇವಸ್ಥಾನದಿಂದ ಶಿವಲಿಂಗವನ್ನು ತರಿಸಿ ಧರ್ಮಸ್ಥಳದಲ್ಲಿ ಈ ಹಳೆಯ ಲಿಂಗವನ್ನು, ಏನು ಭಗ್ನವಾಗಿದ್ದಂಥ ಹಳೆಯ ಲಿಂಗವನ್ನು ವಿಸರ್ಜನೆ ಮಾಡಿ ನೂತನ ಲಿಂಗವನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಈಗಲೂ ಕೂಡ ಭೂತರಾಜರ ಗುಡಿಯನ್ನು ಧರ್ಮಸ್ಥಳದಲ್ಲಿ ಕಾಣಬಹುದು. ಆ ಕಾಲದಲ್ಲಿ ಈ ಕುಡುಮ ಎಂಬಂತಹ ಸ್ಥಳ ಅನಂತರ ವಾದಿರಾಜರ ಹೆಸರು ಸೂಚಿಸಿದಂತೆ ಧರ್ಮಸ್ಥಳವಾಗಿ ನಂಬಿದ ಭಕ್ತರಿಗೆ ಅನುಗ್ರಹವನ್ನು ನೀಡ್ತಾ ಬಂದಿದೆ. ಧರ್ಮಸ್ಥಳದಲ್ಲಿ ಇವತ್ತಿಗೂ ಕೂಡ ಶಿವನ ಅಂದರೆ ಮಂಜುನಾಥನ ಪೂಜೆಯನ್ನು ಮಾಡುವಂಥದ್ದು ಮಾಧ್ವ ಬ್ರಾಹ್ಮಣರು, ಅಂದರೆ ವೈಷ್ಣವರು. ನಾನು ಆರಂಭದಲ್ಲಿ ಹೇಳಿದಲ್ಲ, ಮೂರು ಧರ್ಮಗಳ ಸಾಮರಸ್ಯದ ಕೇಂದ್ರ ಇದು ಅಂತೇಳಿ. ಇಲ್ಲಿ ಯಾರು ಮಂಜುನಾಥನಿಗೆ ಪೂಜೆ ಮಾಡೋದು, ಮಂಜುನಾಥನಿಗೆ ಅಂದರೆ ಶಿವನಿಗೆ ಪೂಜೆ ಮಾಡುವಂಥದ್ದು ಮಾಧ್ವ ಬ್ರಾಹ್ಮಣರು. ನಿಮ್ಗೆ ಆ್ಯಕ್ಚುಲಿ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಮಾಧ್ವ ಬ್ರಾಹ್ಮಣರು ಹೆಚ್ಚಾಗಿ ನಂಬುವಂಥದ್ದು ಕೃಷ್ಣನನ್ನು ಅಥವಾ ವಿಷ್ಣುವನ್ನು. ಆದರೆ ಇಲ್ಲಿ ಶಿವನಿಗೆ ಪೂಜೆಯನ್ನು ಮಾಡ್ತಾರೆ. ಇನ್ನು ಪುನಃ ಪ್ರತಿಷ್ಠಾಪನೆ ಮಾಡಿದಂಥ ವಾದಿರಾಜರು ಮಧ್ವಯತಿಗಳೇ. ಈಗ ಧರ್ಮಸ್ಥಳದ ಮಂಜುನಾಥನ ಸೇವೆಯನ್ನು ಅಂದರೆ ಪಂಜುರ್ಲಿ ದೈವ, ವರಾಹ ಮೂರ್ತಿ ಅಂತೇನು ಹೇಳ್ತೀವಲ್ಲ, ಅದು ಮಾಡ್ತಾ ಇದೆ. ಈಗ ಇದನ್ನು ಅಣ್ಣಪ್ಪ ಪಂಜುರ್ಲಿ ಅಂತಲೂ ಕೂಡ ಕರೀತಾರೆ. ಇಲ್ಲಿ ಇರುವಂತಹ ಮಂಜುನಾಥ ಸ್ಕಂದ ಪುರಾಣದ ದೇವರು. ಹತ್ತಿರದಲ್ಲೇ ಸುಬ್ರಹ್ಮಣ್ಯ ಅಂದರೆ ಸ್ಕಂದ ಇರೋದ್ರಿಂದ ಇದು ಪೌರಾಣಿಕ ದೇವ ಸಾನ್ನಿಧ್ಯ ಅಂತಲೂ ಕೂಡ ಹೇಳ್ತಾರೆ. ಪ್ರೊಫೆಸರ್ ಗುರುರಾಜ್ ಭಟ್ರ ಸಂಶೋಧನೆಯಲ್ಲಿ ಇದನ್ನು ಉಲ್ಲೇಖಿಸಿದ್ದಾರೆ ಕೂಡ. ಅದರಂತೆ ಕ್ರಿಸ್ತ ಶಕ 10ನೇ ಶತಮಾನ ಅಂತಲೂ ಕೂಡ ಅವರು ತಿಳಿಸ್ತಾರೆ. ಇವೆಲ್ಲವೂ ಕೂಡ ನಡೆದಿದ್ದು. ವಾದಿರಾಜರು ಧರ್ಮಸ್ಥಳಕ್ಕೆ ಬಂದಾಗ ಅಲ್ಲಿ ದೇವಾಲಯದ ಆಡಳಿತ ಜೈನರ ಕೈಯಲ್ಲಿತ್ತು. ಈ ಹೆಗ್ಗಡೆ ಮನೆತನಕ್ಕೆ ಅಷ್ಟು ವರ್ಷಗಳ ಇತಿಹಾಸ ಇದೆ ಅಂತೇಳಿ ಇಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, 800 ವರ್ಷಗಳ ಹಿಂದೆ ದಕ್ಷಿಣ ಕನ್ನಡದ ಆಗಿನ ಗ್ರಾಮವಾದಂತಹ ಮಲ್ಲರ್ಮಡಿಯಲ್ಲಿ ಧರ್ಮಸ್ಥಳವನ್ನು ಕುಡುಮ ಅಂತೇಳಿ ಕರೆಯಲಾಗ್ತಿತ್ತು. ಇಲ್ಲಿ ಜೈನ ಮುಖ್ಯಸ್ಥ ಭೀಮಣ್ಣ ಪೆರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಳ್ಳಾಲ್ತಿ ನೆಲ್ಯಾಡಿ ಬೀಡು ಅನ್ನುವಂತಹ ಮನೆಯಲ್ಲಿ ವಾಸವನ್ನು ಮಾಡ್ತಾಯಿದ್ರು. ಸರಳ, ಧರ್ಮನಿಷ್ಠ ಮತ್ತು ಪ್ರೀತಿಯ ಜನರು ಪೆರ್ಗಡೆ ಕುಟುಂಬದವರು ಎಲ್ರಿಗೂ ಕೂಡ ಔದಾರ್ಯ ಮತ್ತು ಆತಿಥ್ಯಕ್ಕೆ ಹೆಸರುವಾಸಿಯಾಗಿತ್ತು ಅಂತಲೂ ಕೂಡ ಇಲ್ಲಿ ಇತಿಹಾಸ ಹೇಳುತ್ತೆ. ಇದು ಧರ್ಮಸ್ಥಳದ ವೆಬ್ಸೈಟ್ನಲ್ಲಿರುವಂತಹ ಇತಿಹಾಸ. ದಂತಕಥೆಯ ಪ್ರಕಾರ ಧರ್ಮದ ರಕ್ಷಕ ದೇವತೆಗಳು ಮಾನವ ರೂಪವನ್ನು ಧರಿಸಿ ಧರ್ಮವನ್ನು ಆಚರಿಸ್ತಿರುವಂತಹ ಮತ್ತು ಮುಂದುವರಿಸಬೇಕಾದಂತಹ ಮತ್ತು ಅಂತಹ ಸ್ಥಳವನ್ನು ಹುಡುಕ್ತಾ, ಅಂದರೆ ಈ ರೀತಿಯಾದಂಥ ಧಾರ್ಮಿಕ ರಕ್ಷಣೆ ಮತ್ತು ಕಾರ್ಯವನ್ನು ಮಾಡಬೇಕಾದಂತಹ ಸ್ಥಳಗಳನ್ನು ಹುಡುಕ್ತಾ ಪೆರ್ಗಡೆಯವರ ನಿವಾಸಕ್ಕೆ ಬರ್ತಾರೆ. ಅವರ ಪದ್ಧತಿಯಂತೆ ಪೆರ್ಗಡೆ ದಂಪತಿಯವರು ಈ ಸಂದರ್ಶಕರಿಗೆ ತಮ್ಮೆಲ್ಲ ಸಂಪತ್ತುಗಳು ಮತ್ತು ಗೌರವದಿಂದ ಆತಿಥ್ಯವನ್ನು ಕೊಡುತ್ತಾರೆ. ಅವರ ಪ್ರಾಮಾಣಿಕತೆ ಮತ್ತು ಔದಾರ್ಯದಿಂದ ಸಂತೋಷಗೊಂಡಂತಹ ಆ ಧರ್ಮದೇವತೆಗಳು, ದೈವಗಳು ಆ ರಾತ್ರಿ ಭೀಮಣ್ಣ ಪೆರ್ಗಡೆಯವರ ಕನಸಿನಲ್ಲಿ ಕಾಣಿಸಿಕೊಳ್ತವೆ. ಅವರು ತಮ್ಮ ಭೇಟಿಯ ಉದ್ದೇಶವನ್ನು ಅವರಿಗೆ ವಿವರಿಸ್ತಾರೆ.
ದೈವಗಳ ಆರಾಧನೆಗಾಗಿ ತಮ್ಮ ಮನೆಯಲ್ಲಿ ಒಂದಷ್ಟು ಜಾಗವನ್ನು ಬಿಡಬೇಕು ಅಥವಾ ಆ ಮನೆಯನ್ನೇ ಖಾಲಿ ಮಾಡಬೇಕು ಮತ್ತು ಧರ್ಮದ ಪ್ರಚಾರಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿ ಇಡಬೇಕು ಅಂತಲೂ ಕೂಡ ಸೂಚನೆಯನ್ನು ಕೊಡ್ತಾರೆ ಆ ದೈವಗಳು. ಯಾವುದೇ ಪ್ರಶ್ನೆಯನ್ನು ಕೂಡ ಕೇಳದೆ ಅಥವಾ ಮರು ಪ್ರಶ್ನೆಯನ್ನು ಹಾಕದೆ ಪೆರ್ಗಡೆಯವರು ನೆಲ್ಯಾಡಿ ಬೀಡುವಿನಲ್ಲಿ ಮತ್ತೊಂದು ಮನೆಯನ್ನು ನಿರ್ಮಿಸಿಕೊಂಡು ದೈವಗಳನ್ನು ಪೂಜಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ಇಂದಿಗೂ ಕೂಡ ಮುಂದುವರೆದುಕೊಂಡು ಬಂದಿದೆ ಅನ್ನುವಂಥದ್ದು ನಂಬಿಕೆ. ತಮ್ಮ ಪೂಜೆ ಮತ್ತು ಆತಿಥ್ಯದ ಪದ್ಧತಿಯನ್ನು ಮುಂದುವರಿಸ್ತಿರುವಂತಹ ಸಂದರ್ಭದಲ್ಲಿ ಧರ್ಮದೈವಗಳು ಮತ್ತೆ ಭೀಮಣ್ಣ ಪೆರ್ಗಡೆ ಅವರ ಮುಂದೆ ಕಾಣಿಸಿಕೊಳ್ತವೆ. kalarahu, kalarkayi, kumaraswamy, kanyakumari ಎನ್ನುವಂತಹ 4 ಧರ್ಮದೈವಗಳಿಗೆ ಮೀಸಲಾದಂಥ ಪ್ರತ್ಯೇಕ ದೇವಾಲಯಗಳನ್ನು ನಿರ್ಮಿಸೋದಕ್ಕೆ ಸೂಚಿಸ್ತಾರೆ. ಅಲ್ಲದೆ ದೈವಗಳ ದೇವತಾ ಶಾಸ್ತ್ರಜ್ಞರಾಗಿ ಕಾರ್ಯನಿರ್ವಹಿಸಲು ಇಬ್ಬರು ಉದಾತ್ತ ವ್ಯಕ್ತಿಗಳನ್ನು ಮತ್ತು ದೇವಾಲಯಗಳ ಕಾರ್ಯನಿರ್ವಾಹಕರಾಗಿ ಪೆರ್ಗಡೆ ಅವರಿಗೆ ಸಹಾಯ ಮಾಡೋದಕ್ಕೆ 4 ಯೋಗ್ಯ ವ್ಯಕ್ತಿಗಳನ್ನು ಆಯ್ಕೆ ಮಾಡೋದಕ್ಕೆ ಸೂಚಿಸ್ತಾರೆ. ಪ್ರತಿಯಾಗಿ ದೈವಗಳು ಪೆರ್ಗಡೆ ಕುಟುಂಬದ ರಕ್ಷಣೆ, ಹೇರಳವಾದಂಥ ದಾನ ಮತ್ತು ಶ್ರೀ ಕ್ಷೇತ್ರಕ್ಕೆ ಖ್ಯಾತಿಯ ಭರವಸೆಯನ್ನು ಕೊಡ್ತಾರೆ. ವಿಧಿವಿಧಾನದಂತೆ ಪೆರ್ಗಡೆಯವರು ದೇವಸ್ಥಾನಗಳನ್ನು ನಿರ್ಮಿಸ್ತಾ ಆ ಆಚರಣೆಗಳನ್ನು ನಿರ್ವಹಿಸೋದಕ್ಕೆ ಬ್ರಾಹ್ಮಣ ಪುರೋಹಿತರನ್ನು ಆಹ್ವಾನಿಸ್ತಾರೆ. ಈ ಪುರೋಹಿತರು ಪೆರ್ಗಡೆಯವರನ್ನು ಸ್ಥಳೀಯ ದೈವಗಳ ಪಕ್ಕದಲ್ಲಿ ಶಿವಲಿಂಗವನ್ನು ಸ್ಥಾಪಿಸೋದಕ್ಕೆ ಕೇಳಿಕೊಳ್ತಾರೆ. ನಂತರ ದೈವಗಳು ತಮ್ಮ ಸಾಮಂತ ಅಣ್ಣಪ್ಪ ಸ್ವಾಮಿಯನ್ನ ಮಂಗಳೂರು ಬಳಿಯ ಕದ್ರಿಯಿಂದ ಮಂಜುನಾಥೇಶ್ವರ ದೇವರ ವಿಗ್ರಹವನ್ನು ತರೋದಕ್ಕೆ ಕಳಿಸಿಕೊಡ್ತಾರೆ. ತರುವಾಯ ಈ ವಿಗ್ರಹ ಸುತ್ತಲೂ Manjunatha Swamy ಯ ದೇವಾಲಯ ನಿರ್ಮಾಣ ಆಯಿತು ಅನ್ನುವಂಥದ್ದು ಮತ್ತೊಂದು ಐತಿಹ್ಯ ಕತೆ. 16ನೇ ಶತಮಾನದ ಸುಮಾರಿಗೆ ದೇವರಾಜ ಹೆಗ್ಗಡೆಯವರು ಉಡುಪಿಯ ಯತಿಗಳಾದಂತಹ ವಾದಿರಾಜರನ್ನ ದೇವಾಲಯಕ್ಕೆ ಭೇಟಿ ನೀಡೋದಕ್ಕೆ ಆಹ್ವಾನಿಸ್ತಾರೆ. ಸ್ವಾಮೀಜಿ ಸಂತೋಷದಿಂದನೇ ಬರ್ತಾರೆ. ಆದರೆ ಮಂಜುನಾಥ ದೇವರ ವಿಗ್ರಹವನ್ನು ವೈದಿಕ ವಿಧಿ ವಿಧಾನಗಳ ಪ್ರಕಾರ ಪ್ರತಿಷ್ಠಾಪಿಸಿದ ಕಾರಣ ಭಿಕ್ಷೆ ಅಂದರೆ ಅನ್ನದಾನವನ್ನು ಸ್ವೀಕರಿಸೋದಕ್ಕೆ ನಿರಾಕರಿಸ್ತಾರೆ. ಆನಂತರ ಹೆಗ್ಗಡೆಯವರು ಶಿವಲಿಂಗವನ್ನು ಸ್ವತಃ ಪ್ರತಿಷ್ಠಾಪನೆ ಮಾಡುವಂತೆ ಸ್ವಾಮೀಜಿಯ ಬಳಿ ವಿನಂತಿಸಿಕೊಳ್ತಾರೆ. ಆಗ ಸ್ವಾಮೀಜಿಗಳು ವೈದಿಕ ವಿಧಿವಿಧಾನಗಳ ಆಚರಣೆ ಮತ್ತು ಹೆಗ್ಗಡೆಯವರಾಗೆ ಎಲ್ಲ ರೀತಿಯಾದಂತಹ ದಾನವನ್ನು ಮಾಡುವುದರಿಂದ ಸಂತೋಷಗೊಂಡು ಅವರ ಆನಂತರ ಹೆಗ್ಡೆಯವರು ಶಿವಲಿಂಗವನ್ನು ಸ್ವತಃ ಪ್ರತಿಷ್ಠಾಪಿಸುವಂತೆ ಯಾವಾಗ ಕೇಳ್ಕೊಳ್ತಾರೋ ಆನಂತರ ವೈದಿಕ ವಿಧಿಗಳ ಆಚರಣೆ ಮತ್ತು ಹೆಗ್ಗಡೆಯವರು ಎಲ್ರಿಗೂ ಕೂಡ ದಾನ ಧರ್ಮವನ್ನು ಮಾಡ್ತಿರೋದ್ರಿಂದ ಸಂತೋಷಗೊಂಡಂಥ ಸ್ವಾಮೀಜಿಯವರು ಈ ಸ್ಥಳಕ್ಕೆ ಧರ್ಮ ಮತ್ತು ದಾನದ ವಾಸಸ್ಥಾನ ಅನ್ನುವಂತಹ ಹೆಸರಿಗೋಸ್ಕರ ಧರ್ಮಸ್ಥಳ ಅಂತೇಳಿ ಹೆಸರನ್ನು ಇಡ್ತಾರೆ. ಹೀಗಾಗಿ 800 ವರ್ಷಗಳ ಹಿಂದೆ ಸ್ಥಾಪಿಸಿದಂತಹ ದಾನ ಮತ್ತು ಧಾರ್ಮಿಕ ಸಹಿಷ್ಣುತೆಯ ಬೇರುಗಳನ್ನು ಹೆಗ್ಗಡೆ ಕುಟುಂಬ 21 ತಲೆಮಾರುಗಳಿಂದ ಪೋಷಿಸಿಕೊಂಡು ಬಲಪಡಿಸಿಕೊಂಡು ಇವತ್ತಿಗೂ ಕೂಡ ಅದೇ ರೀತಿ ಸಾಗ್ತಾ ಇದೆ.
ಒಂದು ದೇವಸ್ಥಾನ ಅಥವಾ ದೇವಾಲಯ ಅಥವಾ ಒಂದು ಸಾನ್ನಿಧ್ಯ, ಅಲ್ಲಿನ ಪ್ರತಿಷ್ಠಾಪನೆ, ಪೂಜಾ ಕೈಂಕರ್ಯ ವಿಧಾನ, ಆ ಪ್ರತಿಷ್ಠಾಪನೆ ವೇಳೆ ಅನುಸರಿಸಿದಂಥ ವಿಧಿವಿತ್ತಾದಂತಹ ಕ್ರಮಗಳು ಮತ್ತು ಯಾರು ಪ್ರತಿಷ್ಠಾಪನೆ ಮಾಡಿದರು ಅನ್ನುವಂತಹ ಎಲ್ಲ ವಿಚಾರಗಳನ್ನು ಅವಲಂಬಿಸ್ತಿರ್ತದೆ ಅನ್ನೋದನ್ನು ನಾವಿಲ್ಲಿ ನೋಡಲೇಬೇಕು. ಇನ್ನು ಈ ವಾದಿರಾಜರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡೋದಾದ್ರೆ, ವಾದಿರಾಜರ ಕಾಲ ಕ್ರಿಸ್ತಶಕ 1480ರಿಂದ 1600ನೇ ಇಸ್ವಿ ಅಂತೇಳಿ ಇತಿಹಾಸ ಹೇಳ್ತದೆ. ವಾದಿರಾಜರ ಧರ್ಮಸ್ಥಳ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹೂವಿನಕೆರೆ ಎನ್ನುವಂಥದ್ದು. ಅವರ ಪುರಾಶ್ರಮದ ತಂದೆಯ ಹೆಸರು ರಾಮಾಚಾರ್ಯ, ತಾಯಿ ಸರಸ್ವತಿ ದೇವಿ. ಸನ್ಯಾಸ ಸ್ವೀಕರಿಸುವಂತಹ ಮುಂಚಿನ ವಾದಿರಾಜರ ಹೆಸರು ಭೂವರಾಹ ಅನ್ನುವಂಥದ್ದು. ಹೀಗಾಗಿನೇ ಇವರಿಗೂ ಈ ಧರ್ಮಸ್ಥಳಕ್ಕೂ ಮತ್ತು ಇಲ್ಲಿನ ವರಾಹ ಸ್ವಾಮಿಗೂ ಒಂದು ವಿಶೇಷವಾದಂಥ ನಂಟಿದೆ ಅಂತ ಹೇಳ್ಬಿಟ್ಟು ಇವತ್ತಿಗೂ ಕೂಡ ನಂಬ್ತಾರೆ. ಏನೇ ಇದ್ರೂ ಕೂಡ ಇವತ್ತಿಗೆ ಧರ್ಮಸ್ಥಳ ಸಾಕಷ್ಟು ವಿಚಾರಗಳಿಂದ ಚರ್ಚೆಯಲ್ಲಿದೆ. ಬಟ್ ಧರ್ಮಸ್ಥಳದ, ನಾನು ಆರಂಭದಲ್ಲಿ ಹೇಳಿದೆಲ್ಲ, ಧರ್ಮಸ್ಥಳದ ಮಂಜುನಾಥನಿಗೂ ಮತ್ತು ಇಲ್ಲಿನ ಆ ಚರ್ಚೆಗಳಿಗೂ ಒಂದು ಬಾರ್ಡರ್ ಇರಬೇಕು, ಒಂದು ಗೆರೆ ಎಳಿಬೇಕು. ಅದನ್ನು ದಾಟಿ ಇವರು ಕೂಡ ಬರಬಾರ್ದು, ಅದು ಕೂಡ ಅಂದರೆ ಅಲ್ಲಿನ ಒಳಗಡೆ ಇರುವಂಥವ್ರು ಕೂಡ ಅದನ್ನು ದಾಟಿ ಈ ಕಡೆ ಬರಬಾರ್ದು. ಆಗ ಮಾತ್ರ ಎಲ್ಲೂ ಕೂಡ ಇದಕ್ಕೆ ಭಿನ್ನವಾಗೋದಿಲ್ಲ ಅಥವಾ ಕಿಂಚಿತ್ತು ಲೋಪವೂ ಕೂಡ ಆಗೋದಿಲ್ಲ. ಏನಾದರೂ ಕೂಡ ಸ್ನೇಹಿತರೆ, ಇಂತಹದ್ದೊಂದು ಐತಿಹಾಸಿಕ ಕ್ಷೇತ್ರ ನಮ್ಮ ನಡುವೆ ಇರುವುದು ಒಂದು ವಿಶೇಷ ಮತ್ತು ನಮ್ಮ ಹೆಮ್ಮೆಯ ಸರಿ. ನಿಮಗೇನನ್ಸುತ್ತೆ ಸ್ನೇಹಿತರೆ, ನೀವೆಷ್ಟು ಬಾರಿ ಈ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ಬಂದಿದ್ದೀರಾ? ಅಣ್ಣಸ್ವಾಮಿಯ ಬೆಟ್ಟಕ್ಕೆ ಹೋಗಿ ಬಂದಿದ್ದೀರಾ? ಇಲ್ಲಿನ ನಂಬಿಕೆಗಳ ಬಗ್ಗೆ, ಇಲ್ಲಿನ ವಿಶೇಷತೆ ಬಗ್ಗೆ ಮತ್ತು ಇಲ್ಲಿನ ಒಂದಷ್ಟು ಶಕ್ತಿಗಳ ಬಗ್ಗೆ ನಿಮಗೇನು ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.